ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಸುಪ್ರೋ ಎರಡು ಸಾವಿರದ ಹದಿನೆಂಟು.
ಹದಿನೆಂಟು ಮಾಡಲು.
ಓನರ್ ಅಣ್ಣ?
ಹದಿನೆಂಟಲ್ಲ, ಸಾರಿ, ಹತ್ತೊಂಬತ್ತು ಮಾಡಲ್ ಅದು.
ಹೌದಾ?
ಹಾ, ಸಿಂಗಲ್ ಓನರು ಅದು. ಸಿಂಗಲ್ ಅಲ್ಲ, second owner, sorry sorry sorry.
Second owner ಆಗಿದ್ದೀರಾ?
ಇದ್ದಾರೆ.
ಹಾಂ.
ರನ್ನಿಂಗ್ ಇದೆ ಡಾಕ್ಯುಮೆಂಟ್ ಎಲ್ಲ.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಐತೆ?
ಹಾ, ಹೌದು.
ಲೋನ್ ಐತೆ ಸರ್ ಗಾಡಿ ಮೇಲೆ ಇದು?
ಗಾಡಿ ಮೇಲೆ ಲೋನು ಇದೆ, ಕ್ಲಿಯರ್ ಮಾಡ್ಕೊಡ್ತಾರೆ.
Supro four gear, five gear sir ಇದು?
ಫೋರ್ ಗೇರ್ ಅದು.
ಫೋರ್ ಗೇರ್ ಬರ್ತದೆ.
ಹಾ.
ಸರ್, ಇದು ಟೈರ್ ಕಂಡೀಷನ್ ಗಾಡಿದು?
ಟೈರ್ ಎಲ್ಲ ಚೆನ್ನಾಗಿದಾವೆ, ಗಾಡಿ ನೀಟಾಗಿಟ್ಟಾರ ಅವ್ರು.
ನೀಟಾಗೈತೆ.
ಹೌದು ಹೌದು.
ಲೋನ್ ಇಲ್ಲ ಸರ್ ಗಾಡಿ ಮೇಲೆ ಇದು ಸುಪ್ರೋ ಮೇಲೆ?
ಲೋನ್ ಇದೆ.
ಹಾಂ.
ಇಂದ ಟೇಕ್ ಓವರ್ ಮಾಡಿಸ್ಬೋದು, ಇಲ್ಲ ಕ್ಲಿಯರ್ ಮಾಡ್ಕೊಡ್ತಾರೆ.
ಟೇಕ್ ಓವರ್ ಆಪ್ಷನ್ ಕೊಡ್ತಿದ್ದೀರಾ ಇದು ಗಾಡಿಗೆ?
ಹಾ, ಟೇಕ್ ಓವರ್ ಅಂದ್ರೆ ಇಲ್ಲ, ಕಂಟಿನ್ಯೂ ಇಲ್ಲ, ಟೇಕ್ ಓವರ್ ಆಪ್ಷನ್.
ಅದೇ ಅವ್ರ ನೇಮಿಗೆ ಮಾಡ್ಕೋಬೇಕು ಗಾಡಿ. ಹಲೋ.
ಲೋನ್ ಕಂಟಿನ್ಯೂ ಬೇರೆ, ಟೇಕ್ ಓವರ್ ಬೇರೆ.
ಹಾಂ ಹಾಂ ಹಾಂ
ಟೇಕ್ ಓವರ್ ಅಂದ್ರೆ ಅವ್ರ ಹೆಸರಿಗೆ ಗಾಡಿಯಾಗಿ ಅಷ್ಟು ಲೋನ್, ಎಷ್ಟಿನ ಲೋನ್ ಇದೆಯೋ ಅಷ್ಟು ಲೋನ್ ಅವ್ರಿಗೆ ಟೇಕ್ ಓವರ್ ಆಗುತ್ತೆ.
ಅವ್ರ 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 ನೇಮಿಗೆ ಟೇಕ್ ಓವರ್ ಆಗ್ತದೆ ಲೋನು ಲೋನ್ ಅಮೌಂಟು.
ಹೌದು ಹೌದು ಹೌದು. ಡಾಕ್ಯುಮೆಂಟ್ ಚಾರ್ಜಸ್ ಅಲ್ಲಿ ಸ್ವಲ್ಪ ಡಿಡಕ್ಷನ್ ಆಗುತ್ತೆ, ಕಮ್ಮಿ ಆಗುತ್ತೆ.
ಸೂಪರ್. ಇದು ತೊಟ್ಟಿ ಕಂಡೀಷನ್ ಚೆನ್ನಾಗಿದೆ ಹಿಂದ್ಗಡೆ ಗಾಡಿದು?
ಏ, ಚೆನ್ನಾಗಿದೆ ಚೆನ್ನಾಗಿದೆ, ಪರವಾಗಿಲ್ಲ.
ನೀವು ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿಲ್ಲ ಗಾಡಿಗೆ?
ಎಕ್ಸ್ಟ್ರಾ ಫಿಟ್ಟಿಂಗ್ ಮ್ಯೂಸಿಕ್ ಪ್ಲೇಯರ್ ಎಲ್ಲ ಇದೆ ಅದರಲ್ಲಿ.
ಹಾಂ ಹಾಂ.
ಹಾ.
ಇದು ಸರ್ ಲೊಕೇಶನ್ ಗಾಡಿ ಇರೋದು?
ಇದು ಶಿವಮೊಗ್ಗ.
ಶಿವಮೊಗ್ಗ ಲೋಕಲ್ ಏನಾ?
ಹೌದು, ಲೋಕಲ್ ಲೋಕಲ್.
ಎಷ್ಟು ಹೇಳ್ತೀರಾ ಸರ್ ರೇಟ್ ಗಾಡಿಗೆ ಇದಕ್ಕೆ?
ಆ
ರೇಟ್ ಎಷ್ಟು ಹೇಳ್ತೀರಾ ಗಾಡಿಗೆ?
ರೇಟು ಒಂದ್ ಮೂರು ಇಪ್ಪತ್ತೈದು ಹೇಳ್ತೀಯಾರ ಅವರು.
ಹಾಂ.
ನೆಗೋಷಿಯಬಲ್ ಮಾಡಿಸ್ಬೋದು ಸರ್, ಪಾರ್ಟಿ ಕರ್ಸಿ ನೆಗೋಷಿಯಬಲ್ ಮಾಡ್ತೀನಿ, ನೋಡೋಣ.
ಈಗ ಮೂರು ಇಪ್ಪತ್ತೈದು ಹೇಳ್ತಿದ್ರಾ?
ಹಾ, ಹೌದು ಹೌದು.
ಲೋನ್ ಆಪ್ಷನ್ ಐತೆ ಸರ್ ಗಾಡಿ ಇದಕ್ಕೆ?
ಲೋನ್ ಮಾಡಿಸ್ಬೋದು, ಲೋನು ಒಂದು ಎರಡೂವರೆವರೆಗೆ ಮಾಡಿಸ್ಬೋದು.
ಹೌದಾ?
ಹಾ.
ಮೂರು ಎಷ್ಟು ಹೇಳ್ತೀರಾ, ಮೂರು?
ಮೂರು ಇಪ್ಪತ್ತೈದು ಹೇಳ್ತಿದ್ದಾರೆ.
ನೆಗೋಷಿಯಬಲ್.
ನೆಗೋಷಿಯಬಲ್ ಮಾಡ್ತಾರೆ.
ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಿ ಸರ್ ಗಾಡಿ.
ಓಕೆ.
ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಣ್ಣ.
ಸರಿ, ಓಕೆ ಓಕೆ.